ಅಧ್ಯಕ್ಷ ಅದಕ್ಕೆ ಈಗ ಎಲ್ಲ ಯಂಗ್ಸ್ಟರ್ಸ್ ಎಲ್ಲ ಪಾಪ ಗೆದ್ದಿದ್ದಾರೆ ಎಲ್ಲ ಮಂಗಳೂರಿಂದ ಇಡೀ ನಮ್ಮ ರಾಜ್ಯದಲ್ಲಿ ಪೊಟೆನ್ಷಿಯಲ್ ಇರೋದು ನಿಮ್ಮ ಕರಾವಳಿಲೆ ಹೆಲ್ತ್ ಟೂರಿಸಂ ಮಾಡೋಕ್ಕೂ ಅವಕಾಶ ಇದೆ ಕಮರ್ಷಿಯಲ್ ಆಕ್ಟಿವಿಟೀಸ್ ಮಾಡೋಕ್ಕೂ ಇದೆ ಧಾರ್ಮಿಕವಾದಂಥ ಟೂರಿಸಂ ಮಾಡೋಕ್ಕೂ ಅವಕಾಶ ಇದೆ ಮತ್ತು ನಮ್ಮ ಅಧ್ಯಕ್ಷರು ನಮ್ಮ ಮನುಷ್ಯ ಹೇಳಿದಂಗೆ ಬಹಳ ಒಂದು ದೊಡ್ಡ ಸೀ ಲ್ಯಾಂಡ್ ಇದೆ ಏನೇನೋ ಕನಸು ನಮ್ಮ ಜನ ನಾವು ಬೇಕಾದಷ್ಟು ಇದ್ರ ಬಗ್ಗೆ ಚರ್ಚೆ ಮಾಡಿದೆ ಒಂದು ನಮ್ಮ ಶಾಸಕರುಗಳಿಗೆ ಒಂದು ಸಪ್ರೇಟ್ ಮೀಟಿಂಗ್ ಮಾಡಿ ಅವ್ರ ರಿಕ್ವೆಸ್ಟ್ ಅಂದ್ರೆ ಎಂಟು ಏಳು ಗಂಟೆ ಮೇಲೆ ಎಂಟೈರ್ ನಿಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಈಸ್ ಡೆಡ್ ನೋ ಆಕ್ಟಿವಿಟೀಸ್ ಬರೀ ಧಾರ್ಮಿಕವಾದಂತ ಕೆಲವುಗಳು ಭಜನೆಗಳು ಮತ್ತೊಂದು ಬಯಲಾಟ ಯುದ್ಧ ಬಿಟ್ರೆ ಬೇರೆ ಯಾವ ತರದ ಆಕ್ಟಿವಿಟೀಸ್ ಇಲ್ಲ ಯಾಕೆ ಹಿಂಗಾಗ್ತಾ ಇದೆ ಅಂತೇಳಿ ಅವರೆಲ್ಲ ಕೂತ್ಕೊಂಡು ಚರ್ಚೆ ಮಾಡಿ ಅದಕ್ಕೆ ಏನೋ ಒಂದು ಪ್ರಪೋಸಲ್ ತಂದ್ರೆ ಯಾಕೆಂದ್ರೆ ಇವತ್ತು ಲಾಸ್ಟ್ ಟೂ ಇಯರ್ಸ್ ಇಂದ ಮಕ್ಕಳು ಅಡ್ಮಿಷನ್ ಆಗೋದು ಕೂಡ ಕಡಿಮೆ ಆಗಿದೆ ನನಗೆ ಮೆಡಿಕಲ್ ಕಾಲೇಜ್ ನಡೆಸ್ತಾ ಇರೋರು ಇಂಜಿನಿಯರಿಂಗ್ ಕಾಲೇಜ್ ನಡೆಸ್ತಾ ಇರೋರು ಸಿ ಕಾಲೇಜ್ ಸಜೆಷನ್ ಕೊಡಿ ಸರ್ ರಾತ್ರಿ ಏನ್ ಮಾಡಬೇಕು ರಾತ್ರಿ ಏಳು ಗಂಟೆ ಮೇಲೆ ಡೆಡ್ ಇದೆ ಅಂತಂದ್ರೆ ಏನ್ ಬಿಸ್ನೆಸ್ ಬರೋದಿಲ್ಲ ಯಾರು ಸಿ ಐ ಟಿ ಬಿ ಟಿ ಪ್ರಪೋಸ್ ಮಾಡಿದ್ರು ಹಿಂದೆ ಕೃಷ್ಣ ಅವ್ರ ಕಾಲದಲ್ಲಿ ನಾಟ್ ಈವನ್ ಎ ಸಿಂಗಲ್ ಕಾಂಪ್ಲೆಕ್ಸ್ ಈಗ ಒಂದ್ ಮೂರ್ ನಾಲ್ಕು ಈಶೆ ಬರ್ತಾ ಇದೆ ಹೈಯೆಸ್ಟ್ ನಂಬರ್ ಆಫ್ ಇಂಜಿನಿಯರಿಂಗ್ ಕಾಲೇಜಸ್ ಇರೋದಲ್ಲೇ ಹೈಯೆಸ್ಟ್ ನಂಬರ್ ಆಫ್ ಮೆಡಿಕಲ್ ಕಾಲೇಜಸ್ ಇರೋದಿದೆ ಬಟ್ ಅಲ್ಲಿರೋರೆಲ್ಲ ದಿ ಟಾಪ್ ಕ್ರೀಮ್ ಎಲ್ಲ ಬೆಂಗಳೂರ್ ಬರ್ತಾ ಇದಾರೆ ಮುಂಬೈಗೆ ಹೋಗ್ತಾ ಇದ್ದಾರೆ ದುಬೈಗೆ ಹೋಗ್ತಾ ಇದ್ದಾರೆ ವೈ ಇಸ್ ದಟ್ ಯಂಗ್ಸ್ಟರ್ಸ್ ಗೆ ಎಂಟರ್ಟೈನ್ಮೆಂಟ್ ಅವಕಾಶ ಇಲ್ಲ ಅಂತಂದ್ರೆ ಯಾರು ಈಶೆ ಬರಕ್ ಹೋಗಲ್ಲ ಇವತ್ತು ಏನಾದ್ರು ಒಂದು ಸಿಟಿ ಯಾವ್ದಾದ್ರು ಒಂದು ಲೈವ್ ಆಗಿ ಇರಬೇಕು ಅಂತಂದ್ರೆ ಸಾಯಂಕಾಲ ಅಟ್ಲೀಸ್ಟ್ ಲೀಸ್ಟ್ ಅವ್ರು ತಲೆ ಓಡ್ಬೇಕಲ್ಲ ಅದಕ್ಕೆ ಡೆಡ್ ಆಗಿದೆ ಸಿಟಿ ನಾನು ಸರ್ವೆ ಮಾಡಿಸಿದ್ದೀನಿ ನೀವು ನಿಮ್ಮ ಶಾಸಕರುಗಳು ಕೂತ್ಕೊಂಡು ಏನ್ ಮಾಡಬೇಕು ಜನ ಹೊರಗಡೆ ಹೋಗಿ ಕೆಲಸ ಮಾಡಬೇಕು ಅನ್ನೋದನ್ನ ನೀವೊಂದು ಪ್ರಪೋಸಲ್ ಸರ್ಕಾರ ಕೊಡಿ ಮರುವಂತೆ ಬೀಚ್ ಅಲ್ಲಿ ಹಾಗೆ ಆಯ್ತು ಏಳು ಗಂಟೆ ನಂತರ ಏನು ಆಕ್ಟಿವಿಟಿ ಇಲ್ಲ ನಾನು ಅಲ್ಲಿನ ಪಂಚಾಯತ್ ಲೋಕಲ್ ಎಲ್ಲರನ್ನು ಕರೆದ ಸಭೆ ಕರೆದು ಹೇಳಿದೆ ಒಂದು ಸ್ಟ್ರೀಟ್ ಲೈಟ್ ಹಾಕ್ಲಿಕ್ಕೆ ಎರಡು ವರ್ಷದಿಂದ ಅರ್ಜಿ ಕೊಡ್ತಾ ಇದ್ದೇವೆ ಇಲಾಖೆಯಲ್ಲಿ ಹೈಮಾಸ್ಟ್ ಹಾಕ್ಲಿಕ್ಕೆ ಅನುದಾನ ಇಲ್ಲ ಅಂತಿದ್ದಾರೆ ಸೊ ಹಾಗಾಗಿ ಬಹಳ ಚೆನ್ನಾಗಿ ಉಲ್ಲೇಖ ಮಾಡಿದ್ದಾರೆ ಉಪಮುಖ್ಯಮಂತ್ರಿಗಳೇ ನಾವೆಲ್ಲ ನಿಮ್ಮ ಜೊತೆ ಇದ್ದೀವಿ ಯಾಕಂತೇಳಿ ನೀವು ಹೇಳಿದ್ರು ಹಂಡ್ರೆಡ್ ಪರ್ಸೆಂಟ್ ರೈಟ್ ಇದೆ ಒಂದು ನಮ್ಮಲ್ಲಿ ಐ ಟಿ ಫೀಲ್ಡ್ ಅವ್ರು ಯಾಕೆ ಬರ್ತಾ ಇಲ್ಲ ಅಂತೇಳಿ ಏಳು ಗಂಟೆ ನಂತರ ನಮ್ಮಲ್ಲಿ ಡೆಡ್ ಇರುವ ಕಾರಣಕ್ಕೋಸ್ಕರ ಇವತ್ತಿಷ್ಟು ನಮ್ದು ಯಂಗ್ಸ್ಟರ್ಸ್ ಇರುವಂತ ಒಂದು ಜಿಲ್ಲೆ ನೀವು ಖಂಡಿತವಾಗಿ ನೀವು ಏನ್ ನಿರ್ಧಾರ ತಗೊಳ್ತೀವಿ ನಾವೆಲ್ಲ ಜಿಲ್ಲೆಯ ಜನ ನಿಮ್ಮೊಟ್ಟಿಗೆ ಇದ್ದೀವಿ ನಾವು ಟೂರಿಸಂ ಮತ್ತು ಈವ್ನಿಂಗ್ ಸಂಜೆ ಹೊತ್ತು ಮತ್ತು ಎಲ್ಲಾ ದೃಷ್ಟಿಯಿಂದ ಬೆಳೆ ಡೆವಲಪ್ಮೆಂಟ್ ಆಗುವ ದೃಷ್ಟಿಯಿಂದ ಖಂಡಿತವಾಗೂ ನಾವು ಉಪಮುಖ್ಯಮಂತ್ರಿಗಳು ನಿಮ್ ಜೊತೆ ನಮ್ಮೆಲ್ಲ ಈಗ ಇಷ್ಟು ಇಬ್ರು ಸಪ್ರೇಟ್ ಮೀಟಿಂಗ್ ಮಾಡ್ತೀವಿ ಪ್ರಕಟಣೆ சிசி பாட்டில் அவரே சிசி பட்டி இம்பார்ட்டென்ட் முக்கிய விசாரி